ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ most important current affairs part two ಅನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಇತ್ತೀಚೆಗೆ ನಮೀಬಿಯಾ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಈ ಕೆಳಗಿನ ಯಾವ ಭಾರತೀಯರಿಗೆ ದೊರಕಿತು? ನಮೀಬಿಯಾ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್. ಸರಿಯಾದ ಉತ್ತರ ನರೇಂದ್ರ ಮೋದಿ ಅವರಿಗೆ ಸಿಕ್ತು. Option A is the right answer. ಈ ಅವಾರ್ಡ್ ಹೆಸರೇನು ಕೇಳಿದ್ರೆ the order of the the order of the most ancient Welwitschia Mirabilis ಅಂತ. The order of the most ancient Welwitschia Mirabilis ಎನ್ನುವಂತಹ ನಮೀಬಿಯಾ ದೇಶದ highest civilian honour Narendra Modi ಅವರಿಗೆ ದೊರೆಯಿತು. ಯಾವ ರಾಜ್ಯದಲ್ಲಿ ಅತ್ಯಂತ ಏಷ್ಯಾದ ಅತ್ಯಂತ ದೊಡ್ಡ ಜಂಗಲ್ ಸಫಾರಿಯನ್ನು ಅಭಿವೃದ್ಧಿಪಡಿಸಲಾಗುತ್ತಾ ಇದೆ? ಸರಿಯಾದ ಉತ್ತರ ಹರಿಯಾಣ. Option A is the right answer. ಹರಿಯಾಣದಲ್ಲಿ ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಜಂಗಲ್ ಸಫಾರಿಯನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಸೊ ಈ ಒಂದು ಜಂಗಲ್ ಸಫಾರಿ ಇದೆಯಲ್ಲ, ಹತ್ತು ಸಾವಿರ ಎಕರೆಯನ್ನು ಒಳಗೊಂಡಿದೆ. ಹತ್ತು ಸಾವಿರ ಎಕರೆಯಷ್ಟು ಅರಣ್ಯದಲ್ಲಿ ಈ ಒಂದು ಜಂಗಲ್ ಸಫಾರಿಯನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಕೇಳಿದ್ರೆ eco friendly tourism, eco friendly tourism, ಪರಿಸರ ಸ್ನೇಹಿ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡೋದು. ಶಾಕಾಂಬರಿ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ತೈದು, ಶಾಕಾಂಬರಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ Andhra Pradesh. Option C is the right answer. ಯಾವ ದೇಶದ ನಾಹಿದ್ ಟು ಎನ್ನುವಂತಹ ಸೆಟಲೈಟ್ ಅನ್ನು, ಉಪಗ್ರಹವನ್ನು ರಷ್ಯಾದ ಸಹಾಯದೊಂದಿಗೆ ಉಡಾವಣೆ ಮಾಡಲಾಯಿತು? ಸರಿಯಾದ ಉತ್ತರ ಇರಾನ್ ದೇಶದ ನಾಹಿದ್ ಟು ಎನ್ನುವಂಥ ಒಂದು ಸೆಟಲೈಟ್ ಇದು. ನಾಹಿದ್ ಟು ಎನ್ನುವಂತಹ ಇರಾನ್ ದೇಶದ ಸೆಟಲೈಟ್ ಅನ್ನು ರಷ್ಯಾದ ಸಹಾಯದೊಂದಿಗೆ ಉಡಾವಣೆ ಮಾಡಲಾಯಿತು, ರಷ್ಯಾದ ಸೋಯೆಜ್ ರಾಕೆಟ್ ಮೂಲಕ. ಸೋಯೆಜ್ ರಾಕೆಟ್ ಮೂಲಕ. Confession of the of a Shakespeare Addict ಎನ್ನುವಂಥ ಪುಸ್ತಕದ ಲೇಖಕರು ಯಾರು? Confession of the Shakespeare Addict ಎನ್ನುವಂಥ ಪುಸ್ತಕದ ಲೇಖಕರು V S Ravi. Option C is the right answer. ವಿಶ್ವ ಜನಸಂಖ್ಯಾ ದಿವಸ ಎರಡ್ ಸಾವಿರದ ಇಪ್ಪತ್ತೈದು, ವರ್ಲ್ಡ್ ಪಾಪ್ಯುಲೇಷನ್ ಡೇ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಜುಲೈ ಹನ್ನೊಂದು.
ಇತ್ತೀಚೆಗೆ ನಿಧನರಾದ ಮೊಹಮ್ಮದ್ ಬುಹಾರಿ ಯಾವ ದೇಶದ ಮಾಜಿ ಅಧ್ಯಕ್ಷರಾಗಿದ್ದರು? ಸರಿಯಾದ ಉತ್ತರ ನೈಜೀರಿಯಾ. ನೈಜೀರಿಯಾದ ಮಾಜಿ ಅಧ್ಯಕ್ಷರಾದ ಮೊಹಮ್ಮದ್ ಬುಹಾರಿ ಇತ್ತೀಚೆಗೆ ನಿಧನರಾದರು. ಯಾವ ರಾಜ್ಯವು ಯುವ ಉದ್ಯಮಿ ಯೋಜನೆಯನ್ನು ಪ್ರಾರಂಭಿಸಿತು? ಯುವ ಉದ್ಯಮಿ ಯೋಜನೆ. ಸರಿಯಾದ ಉತ್ತರ ಪಂಜಾಬ್ ರಾಜ್ಯ. Option C is the right answer. ಏನಿದು ಯುವ ಉದ್ಯಮಿ ಯೋಜನೆ ಅಂತ ಕೇಳಿದ್ರೆ, ಲೆವೆಂತ್ ಆ್ಯಂಡ್ ಟ್ವೆಲ್ತ್, ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಓದುತ್ತಿರುವಂತಹ ತರಗತಿ ವಿದ್ಯಾರ್ಥಿಗಳಿಗೆ ಬಿಸ್ನೆಸ್ ಆ್ಯಂಡ್ ಮಾರ್ಕೆಟಿಂಗ್ ಸ್ಕಿಲ್ಲನ್ನು ನೀಡುವಂಥ ಒಂದು ಯೋಜನೆ. ಬಿಸ್ನೆಸ್ ಆ್ಯಂಡ್ ಮಾರ್ಕೆಟಿಂಗ್ ಸ್ಕಿಲ್ಸನ್ನು ಕೊಡುವಂಥ ಒಂದು ಯೋಜನೆ. ಸೊ ಇದು ಯುವ ಉದ್ಯಮಿಗಳನ್ನು ತಯಾರು ಮಾಡುವಂಥ ಒಂದು ಪ್ರಮುಖ ಯೋಜನೆಯಾಗಿದೆ. ಮುಖ್ಯಮಂತ್ರಿ ಸರಬತ್ ಸೆಹತ್ ಬಿಮಾ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಪಂಜಾಬ್ ರಾಜ್ಯ. Option C is the right answer. ಏನಿದು ಪಂ ಪಂಜಾಬ್ನ ಸರಬತ್ ಸೆಹತ ಬಿಮಾ ಯೋಜನೆ ಅಂತ ಕೇಳಿದ್ರೆ, ಈ ಯೋಜನೆ ಮೂಲಕ ಹತ್ತು ಲಕ್ಷ ಕುಟುಂಬಗಳಿಗೆ, ಸಾರಿ ಅರವತ್ತೈದು ಲಕ್ಷ ಕುಟುಂಬಗಳಿಗೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ಅರವತ್ತೈದು ಲಕ್ಷ ಕುಟುಂಬಗಳಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಹತ್ತು ಲಕ್ಷದವರೆಗೆ ಅಪ್ ಟು ಟೆನ್ ಲ್ಯಾಕ್ ಉಚಿತ ಚಿಕಿತ್ಸೆ. ಸೊ ಸರಬತ್ ಸೆಹತ್ ಬಿಮಾ ಯೋಜನೆ ಮೂಲಕ ಪಂಜಾಬ್ನ ಅರವತ್ತೈದು ಲಕ್ಷ ಕುಟುಂಬಗಳಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಹತ್ತು ಲಕ್ಷ ರೂವರೆಗಿನ ಉಚಿತ ಚಿಕಿತ್ಸೆಯನ್ನು ನೀಡುವಂತಹ ಒಂದು ಇಂಪಾರ್ಟೆಂಟ್ ಸ್ಕೀಮ್ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ option C Jannik Sinner. Option C is the right answer. So ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ನ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ, ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಅಂದ್ರೆ ಇಗಾ ಸ್ವಿಟೆಕ್, ಪೋಲೆಂಡ್ ದೇಶದ ಇಗಾ ಸ್ವಿಟೆಕ್. ಸೊ ಪುರುಷರ ಸಿಂಗಲ್ಸ್ ವಿಜೇತರು ಜನ್ನಿಕ್ ಸಿನ್ನರ್. ನಿಶಾನ್ ಇ ಇಮ್ತಿಯಾಜ್ ಪ್ರಶಸ್ತಿ ಪುರಸ್ಕೃತ ಜನರಲ್ ಮೈಕಲ್ ಕುರಿಲಾ ಯಾವ ದೇಶದವರು? ನಿಶಾನ್ ಇ ಇಮ್ತಿಯಾಜ್ ಎನ್ನುವಂಥ ಪ್ರಶಸ್ತಿ ಪಡೆದಂತಹ ಜನರಲ್ ಮೈಕಲ್ ಕುರಿಲಾ ಯಾವ ದೇಶದವರು ಕೇಳಿದ್ರೆ ಸರಿಯಾದ ಉತ್ತರ America. Option C is the right answer.
ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ Sonali Mishra. Option B is the right answer. Railway protection force R P F ಬಗ್ಗೆ ಮಾತಾಡೋದಾದರೆ ಇದು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭ ಆಯಿತು, ಸ್ವತಂತ್ರ ಪೂರ್ವದಲ್ಲಿಯೇ, ಮತ್ತು ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಸೊ ಇದರ ನೂತನ ಡೈರೆಕ್ಟರ್ ಜನರಲ್ ಡಿ ಜಿ ಆಗಿ ಆಯ್ಕೆಯಾದವರು ಸೋನಾಲಿ ಮಿಶ್ರಾ. ಇದು ಇವರು ಮೊದಲ ಮಹಿಳೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಮುಂಬೈನ ಸಿಂಧೂರ ಬ್ರಿಡ್ಜ್ ಹೆಸರನ್ನು ಯಾವುದರ ಬದಲಾಗಿ ಇಡಲಾಯಿತು? ನೋಡಿ, ಆಪರೇಷನ್ ಸಿಂಧೂರದ ನೇಮ ನಾ ಹೆಸರಿನಲ್ಲಿ ಆಪರೇಷನ್ ಸಿಂಧೂರ್ ಏನಾಯ್ತಲ್ಲ, ಪಹಲ್ಗಾಮ್ ಅಟ್ಯಾಕ್ನ ವಿರುದ್ಧವಾಗಿ ಪಾಕಿಸ್ತಾನದ ಮೇಲೆ ಮಾಡಿದಂಥ ಒಂದು ಆಪರೇಷನ್, ಆಪರೇಷನ್ ಸಿಂಧೂರ್ನ ನೆನಪಿಗಾಗಿ ಮುಂಬೈನ ಒಂದು ಪ್ರಮುಖ ಬ್ರಿಡ್ಜ್ನ ಹೆಸರನ್ನು ಬದಲಾಯಿಸಲಾಯಿತು. ಆ ಬ್ರಿಡ್ಜ್ ಯಾವುದು ಕೇಳಿದ್ರೆ Carnac bridge. So Carnac bridge ಹೆಸರನ್ನ ಬದಲಿಸಿ ಸಿಂಧೂರ ಬ್ರಿಡ್ಜ್ ಅಂತೇಳಿ ಚೇಂಜ್ ಮಾಡಲಾಯಿತು, ಸಿಂಧೂರ ಬ್ರಿಡ್ಜ್ ಅಂತೇಳಿ. ಇದು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಕಟ್ಟಿದಂಥ ಒಂದು ಬ್ರಿಡ್ಜ್ ಆಗಿತ್ತು. ಯಾವ ರಾಜ್ಯ ಸರ್ಕಾರ ಗಜಮಿತ್ರ ಎನ್ನುವಂಥ ಯೋಜನೆಯನ್ನು ಪ್ರಾರಂಭಿಸಿತು? ಗಜಮಿತ್ರ ಯೋಜನೆ. ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ. ಏನಿದು ಗಜಮಿತ್ರ ಯೋಜನೆ ಅಂತ ಕೇಳಿದ್ರೆ, ಮನುಷ್ಯ ಮತ್ತು ಮಾನವ ಮತ್ತು ಆನೆಗಳ ನಡುವಿನ ಘರ್ಷಣೆಯನ್ನ ತಪ್ಪಿಸುವಂಥ ಒಂದು ಯೋಜನೆ. ಅಂದರೆ ಪ್ರಮುಖವಾದಂತಹ ಒಂದು ಕ್ರಮಗಳನ್ನು ಕೈಗೊಳ್ಳೋದ್ರ ಮೂಲಕ ಈ ಕೃಷಿ ಚಟುವಟಿಕೆಗಳಿಗೆ ಆನೆಗಳು ತೊಂದರೆ ಕೊಡದೇ ಇರೋ ಹಾಗೆ ನೋಡ್ಕೊಳ್ಳೋದು. ಯಾವ ರಾಜ್ಯವು ಆಪರೇಷನ್ ಕಾಲಾನೇಮಿಯನ್ನು ಪ್ರಾರಂಭಿಸಿತು? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯ. Option D is the right answer. ಏನಿದು ಆಪರೇಷನ್ ಕಾಲಾನೇಮಿ ಅಂತ ಕೇಳಿದ್ರೆ, ಧರ್ಮದ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಸಮಾಜವನ್ನು ದುರುಪಯೋಗ ಮಾಡುವಂತಹ ದುರುಪಯೋಗ ಮಾಡುವಂತಹ ವಿಚಾರಗಳಿಗೆ ಕಠಿಣ ಕ್ರಮವನ್ನು ಕೈಗೊಳ್ಳುವುದು. ಅಂದರೆ ಧರ್ಮದ ಹೆಸರಿನಲ್ಲಿ ಸಮಾಜದ ಸಮಾಜದಲ್ಲಿ ಒಂದು ಅಶಾಂತಿ ಉಂಟು ಮಾಡುವವರಿಗೆ ವಿರುದ್ಧ ಕಠಿಣವಾದ ಕ್ರಮವನ್ನು ಕೈಗೊಳ್ಳುವಂಥ ಒಂದು ಯೋಜನೆಗೆ ಒಂದು ಆಪರೇಷನ್ ಇದು. ಆಪರೇಷನ್ ಕಾಲಾನೇಮಿ ಉತ್ತರಾಖಂಡ್ ರಾಜ್ಯ ಸರ್ಕಾರ ಪ್ರಾರಂಭಿಸಿತು. ಫಿಫಾ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಫುಟ್ಬಾಲ್ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಭಾರತದ ಸ್ಥಾನ ನೂರ ಮೂವತ್ತ ಮೂರು. Option B is the right answer. ಫಿಫಾದ ಬಗ್ಗೆ ಹೇಳೋದಾದರೆ ಈ ಫಿಫಾ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವುದು ಜ್ಯೂರಿಕ್ನಲ್ಲಿ, ಸ್ವಿಟ್ಜರ್ಲ್ಯಾಂಡ್ನ ಜ್ಯೂರಿಕ್ನಲ್ಲಿ ಕೇಂದ್ರ ಕಚೇರಿ ಇರೋದು. ಇದರ ಮುಖ್ಯಸ್ಥರು ಯಾರು ಕೇಳಿದ್ರೆ ಅಧ್ಯಕ್ಷರು ಗಿಯಾನಿ ಇನ್ಫ್ಯಾಂಟಿನೋ. ಗಿಯಾನಿ ಇನ್ಫ್ಯಾಂಟಿನೋ ಇದರ ಅಧ್ಯಕ್ಷರು. ಇಷ್ಟು ನೆನಪಿರಲಿ. ವಿಶ್ವ ಯುವ ಕೌಶಲ ದಿವಸ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜುಲೈ ಹದಿನೈದು. Option B is the right answer. So ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಕೇಳಿದ್ರೆ youth empowerment through A I and digital skills. Youth empowerment through A I and digital skills ಎನ್ನುವಂಥ ಒಂದು ಥೀಮ್ ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ವಾಕ್ಯ ಅಥವಾ ಥೀಮ್ ಆಗಿತ್ತು. ಗ್ಲೋಬಲ್ ಟೂರಿಸಂ ಎಕನಾಮಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ನಲವ ಎಂಟನೇ ಸ್ಥಾನ. ಸರಿ, ಎಂಟನೇ ಸ್ಥಾನದಲ್ಲಿದೆ ಭಾರತ ಗ್ಲೋಬಲ್ ಟೂರಿಸಂ ಎಕನಾಮಿಕ್ಸ್ನ ಒಂದು ಪಟ್ಟಿ. ಅಮರ್ನಾಥ್ ಯಾತ್ರೆಗೆ ಸೆಕ್ಯೂರಿಟಿಗಾಗಿ ಯಾವ ಆಪರೇಷನ್ನ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ ಆಪರೇಷನ್ ಶಿವ. ಅಂದರೆ ಅಮರ್ನಾಥ್ ಯಾತ್ರೆಯ ಸಂದರ್ಭದಲ್ಲಿ ಏನೆಲ್ಲ ತೊಂದರೆಗಳಾಗುತ್ತೆ ಈ ಥರ ಸಂಪೂರ್ಣ ಸೆಕ್ಯೂರಿಟಿ ಮಾಡಿ ಅವರಿಗೆ ಯಾತ್ರೆಯನ್ನು, ಅವರ ಟ್ರಾವೆಲನ್ನು ಫ್ರೆಂಡ್ಲಿ ಮಾಡೋದು, ಸೇಫ್ ಟ್ರಾವೆಲ್ಗೋಸ್ಕರ ಈ ಒಂದು ಆಪರೇಷನ್ ಮಾಡಲಾಯಿತು. ಆಪರೇಷನ್ ಶಿವ ಹೆಸರು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಯುನೈಟೆಡ್ ನೇಷನ್ ಪಾಪ್ಯುಲೇಷನ್ ಪ್ರೈಸ್ ವಿಜೇತರು, ಏರ್ಟೆಲ್ ಅಲ್ಲ ಇದು, ಯುನೈಟೆಡ್ ನೇಷನ್ ಪಾಪ್ಯುಲೇಷನ್ ಪ್ರೈಸ್ ವಿಜೇತರು ಯಾರು? ಸರಿಯಾದ ಉತ್ತರ Varsha Deshpande. Option D is the right answer. ಭಾರತದ ಎಂಬತ್ತೇಳನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ A R Harikrishnan. Option C is the right answer. Hema Bahadur Malla award ವಿಜೇತರು ಯಾರು? ಸರಿಯಾದ ಉತ್ತರ Kalyana Krishna Kalyana Shrestha. Option C is the right answer. ಈ ಕೆಳಗಿನ ಯಾವ ನಗರವು ಸಹೇಲಿ ಸ್ಮಾರ್ಟ್ ಕಾರ್ಡ್ ಅನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಮುಂಬೈ. ಮುಂಬೈನಲ್ಲಿ ಪಿಂಕ್ ಟಿಕೆಟ್ಸ್ ಬದಲಿಗೆ ಪಿಂಕ್ ಟಿಕೆಟ್ಸ್ ಅಂದರೆ ಸರ್ಕಾರಿ ಬಸ್ಸುಗಳಲ್ಲಿ ಮಹಿಳೆಯರಿಗೆ ಉಚಿತವಾದ ಒಂದು ಉಚಿತ ಪ್ರಯಾಣಕ್ಕಾಗಿ ಪಿಂಕ್ ಟಿಕೆಟ್ ಅನ್ನು ನೀಡಲಾಗ್ತಾ ಇತ್ತು. ಇದರ ಬದಲಾಗಿ ಸಹೇಲಿ ಎನ್ನುವಂಥ ಸ್ಮಾರ್ಟ್ ಕಾರ್ಡನ್ನು ಲಾಂಚ್ ಮಾಡ್ತು. ಮಹಾರಾಷ್ಟ್ರ ಸರ್ಕಾರ ಈ ಕೆಳಗಿನ ಯಾವ ಹಬ್ಬವನ್ನು ರಾಜ್ಯದ ಹಬ್ಬವನ್ನಾಗಿ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ Ganapati festival. Option B is the right answer. Hindustan Unilever Limited ಇದರ ಸಿಇಒ ಆಗಿ ಮತ್ತು ಎಂ ಡಿ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Priya Nair. Option D is the right answer. So Hindustan Unilever Limited ಇತ್ತಲ್ಲ, ನೈನ್ಟೀನ್ ತರ್ಟಿ ತ್ರೀಯಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಫೆಡರಲ್ ಬ್ಯಾಂಕ್ನ ನೂತನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ N sorry V Venkateswaran. V Venkateswaran. Federal Bank ಬಗ್ಗೆ ಹೇಳೋದಾದರೆ ಫೆಡರಲ್ ಬ್ಯಾಂಕ್ ಫೆಡರಲ್ ಬ್ಯಾಂಕ್ ಬಗ್ಗೆ ಹೇಳೋದಾದರೆ ಫೆಡರಲ್ ಬ್ಯಾಂಕ್ ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸ್ಥಾಪನೆ ಆಯಿತು. ಫೆಡರಲ್ ಬ್ಯಾಂಕ್ನ ಕೇಂದ್ರ ಕಚೇರಿ ಇರುವುದು ಅಲುವಾ, ಕೊಚ್ಚಿಯಲ್ಲಿದೆ. ಇದು ಕೇರಳ ರಾಜ್ಯದಲ್ಲಿ ಇದರ ಕೇಂದ್ರ ಕಚೇರಿ ಇರೋದು. ಮತ್ತು ಇದರ ಸಿಇಒ ಯಾರು ಕೇಳಿದ್ರೆ ಕೆ ವಿ ಎಸ್ ಮಣಿಯನ್ ಇದರ ಸಿಇಒ. ಚಿಂತಾ ರವೀಂದ್ರನ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಶರಣ್ ಕುಮಾರ್ ಲಿಂಬಾಲೆ. ಸೊ ಲಿಂಬಾಲೆ ಅವರು ನೀಡಿರುವಂತಹ ಒಂದು ಸಾಹಿತ್ಯದ ಕೃಷಿಗೆ, ಸಾಹಿತ್ಯದ ಕೊಡುಗೆಗೆ ಈ ಒಂದು ಅವಾರ್ಡ್ ನೀಡಲಾಯಿತು. ಯೂತ್ ಸ್ಪಿರಿಚುವಲ್ ಸಮಿಟ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Varanasi. Option B is the right answer. International Nelson Mandela Day ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜುಲೈ ಹದಿನೆಂಟು. Option D is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ದೇಶದ ಮೊದಲ ಅಕ್ವಾಟೆಕ್ ಪಾರ್ಕ್ ಅನ್ನು ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಗುಜರಾತ್, ತ್ರಿಪುರಾ, ಸಿಕ್ಕಿಂ, ಅಸ್ಸಾಂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.